ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಚಾಮರಾಜನಗರ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ಇದೇ ತಿಂಗಳು ಹದಿನಾರರಂದು ನಡೆದ ಮೆಗಾ ಲೋಕ್ ಅದಾಲತ್ನಲ್ಲಿ ರಾಜಿ ಸಂಧಾನದ ಮೂಲಕ ಮೂವತ್ತೊಂದು ಸಾವಿರದ ಇನ್ನೂರ ಅರವತ್ತೇಳು ಪ್ರಕರಣಗಳನ್ನು ಇತ್ಯರ್ಥಪಡಿಸಲಾಗಿದ್ದು, ಇದರ ಅಡಿಯಲ್ಲಿ ಸುಮಾರು ಎಂಟು ಕೋಟಿ ಮೂವತ್ತಾರು ಲಕ್ಷ ದಂಡ ಸಹಿತ ಸಾಲವನ್ನು ಮರುಪಾವತಿ ಹಣ ವಸೂಲು ಮಾಡಲಾಗಿದೆ ಎಂಬುದಾಗಿ ಈ ದಿನ ತಿಳಿಸಲಾಗಿರುತ್ತದೆ.
ಮೂವತ್ತೊಂದು ಸಾವಿರದ ಇನ್ನೂರ ಅರವತ್ತೇಳು ಕೇಸಸ್ ಡಿಸ್ಪೋಸಲ್ ಆಗಿದೆ. ಅದರಲ್ಲಿ ಇಪ್ಪತ್ತೊಂಬತ್ತು ಸಾವಿರದ ನಾನ್ನೂರ ಮೂವತ್ತೇಳು ಪ್ರೀ ಲಿಟಿಗೇಷನ್ ಕೇಸಸ್ಸು, ಅಂದರೆ ಕೋರ್ಟಿಗೆ ಕೇಸ್ ಬರದೇ ಇರುವಂಥ ಕೇಸುಗಳು, ಮತ್ತು ನೂರ ತೊಂಬತ್ತೈದು ಪೆಂಡಿಂಗ್ ಕೇಸು, ಸಿವಿಲ್ ಕೇಸು, ಸಾವಿರದ ಆರುನೂರ ಮೂವತ್ತೈದು ಕ್ರಿಮಿನಲ್, ಲಕ್ಷದ ತೊಂಬತ್ನಾಲ್ಕು ಸಾವಿರದ ಐನೂರ ಮೂವತ್ತೆಂಟು ಆಗಿದೆ. ಇದಕ್ಕೆ ನಮಗೆ ನಮ್ಮ ಜಿಲ್ಲಾ ವಕೀಲ, ಜಿಲ್ಲಾ ಪಂಚಾಯತ್, ಪೊಲೀಸ್ ಇಲಾಖೆ, ಜಿಲ್ಲಾ ಕಾರ್ಮಿಕ ಇಲಾಖೆ, ನಗರಸಭೆ, ತಾಲೂಕು ಪಂಚಾಯಿತಿ, ಅಬಕಾರಿ, ಆಹಾರ ನಾಗರಿಕ ಸರಬರಾಜು ಇಲಾಖೆ, ತಂಬಾಕು ನಿಯಂತ್ರಣ ಘಟಕ, ಕಂದಾಯ ಇಲಾಖೆ, ಬ್ಯಾಂಕು, ಜಿಲ್ಲಾ ಗ್ರಾಹಕರ ಪರಿಹಾರ ಆಯೋಗ ಎಲ್ಲರೂ ಕೂಡ ನಮಗೆ ಸಹಕಾರ ಮಾಡಿದ್ದಾರೆ ಇಷ್ಟು ಕೇಸಸ್ಸು ಡಿಸ್ಪೋಸಲ್ ಮಾಡೋಕ್ಕೆ. ಅದೆಲ್ಲದಕ್ಕಿಂತ ನಿಮ್ಮ ಸಹಕಾರನೂ ತುಂಬ ಇದೆ, ಯಾಕಂದರೆ ಸಾಕಷ್ಟು ನಮಗೆ ಪ್ರಚಾರ ಕೊಟ್ಟಿದ್ದೀರಿ. ನಮ್ಮಿಬ್ಬರಿಗೂ ಸಹಾಯ ಮಾಡಿರುವ ಪರವಾಗಿ ನಮ್ಮ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರು, ಯಾಕೆಂದರೆ ನಾವು ಜಿಲ್ಲೆಯ ರೆಪ್ರೆಸೆಂಟ್ ಮಾಡೋದ್ರಿಂದ ನಮ್ಮ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರು ಎಲ್ಲ ವಕೀಲರ ಪರವಾಗಿ ಬಂದಿದ್ದಾರೆ. ನೀವು ಪರಿಗಣಿಸಿ ಇನ್ನೂ ಹೆಚ್ಚು ಹೆಚ್ಚು ಮುಂದಿನ ಲೋಕ ಅದಾಲತ್ಗಳು ಪ್ರಾಮುಖ್ಯತೆ ಕೊಟ್ಟು ಪ್ರಚಾರ ಕೊಟ್ಟರೆ ಹೆಚ್ಚು ಹೆಚ್ಚು ಕೇಸಸ್ಸು ಡಿಸ್ಪೋಸಲ್ ಆಗುತ್ತೆ. ಅಷ್ಟು ಹೇಳಿ ಇನ್ನೇನಾದರೂ ಪ್ರಶ್ನೆಗಳಿದ್ದರೆ.